ಕೋಲಾರ ಜಿಲ್ಲೆ ಹಾಲು ಉತ್ಪಾದಕರ ಸಂಘದ ವತಿಯಿಂದ ಏನಿವತ್ತು ಮಾತಾಡ ಮಾತಾಡೋಣ
ಸ್ವಲ್ಪ ಹಿಂಗ್ ಟರ್ನ್ ಆಗಿ ಸರ್.
ಹಿಂಗ್ ಇವಾಗ
ಇವಾಗ ಮಾತಾಡೋಣ.
ಮಾತಾಡೇನಪ್ಪ, ಏ ಕುಳ್ಳ ಇರಲ್ಲ.
ನಮ್ಗೆ ಹೆಂಗ್ ಬೇಕೋ ಹಂಗೆ ನಿಲ್ಸ್ಕೊಂಡು.
ಮಾತಾಡೋಣ.
ಈ ದಿನ ಏನು ಹಾಲು ಉತ್ಪಾದಕರ ಸಂಘದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನಲ್ಲಿ ಮನೆ ಒಂದು ಮೂರು ಬಾಕ್ಲಾಗ್ಬಿಟ್ಟಿದೆ. ನಮ್ಮಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಎಲ್ಲ ಕಡೆನೂ ಈ ಹಾಲು ಉತ್ಪಾದಕರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವೆಂಕಟಶಿವರೆಡ್ಡಿ ಅಣ್ಣವರು, ನಮ್ಮ ಎಂ ಪಿ ಒಗಳಾದಂಥ ಮಲ್ಲೇಶ್ ಬಾಬಣ್ಣವರು ಎಲ್ಲರೂ ಒಗ್ಗಟ್ಟಾಗಿ ಸಮೃದ್ಧಿ ಮಂಜುವರಿಂದ ಹಿಡಿದು ಸಿ ಎಂ ಆರ್ ಶ್ರೀನಾಥ್ ಅವರಿಂದ ಹಿಡಿದು ವರ್ತೂರ್ ಪ್ರಕಾಶ್ ಅವರಿಂದ ಹಿಡಿದು ನಮ್ಮ ಜಿಲ್ಲಾಧ್ಯಕ್ಷರಾದ ಓಂ ಶಕ್ತಿ ಚಲಪತಿ ಅವರು ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಜಿಲ್ಲೆಗೆ ಒಳ್ಳೇದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಓಟ್ ಹಾಕ್ಬೇಕಂತೇಳಿ ನಾವೆಲ್ಲರೂ ಮನವಿ ಮಾಡ್ಕೊಂಡಿದ್ದೀರಿ.
ಕಿರಣ್ ಸ್ವಲ್ಪ ಹಿಂದೆ ಹತ್ತು.
ನಮ್ಮಲ್ಲಿ ಆಡಳಿತ ಪಕ್ಷದಲ್ಲಿ ಹಣಬಲ ಹರಿಸ್ತಾ ಇರೋದ್ರಿಂದ ಅವರು ಈ ಕಡಿಮೆ ಅಂದ್ರೆ ಒಂದು ನೂರು ಕೋಟಿಗೆ ಮೇಲೆ ಕ್ರಾಸ್ ಆಗ್ಬಿಟ್ಟಿದೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ ಸಂಘದ ಚುನಾವಣೆಯಲ್ಲಿ. ಆದ್ರೂ ಜನ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕಷ್ಟಪಟ್ಟು ಎಲ್ಲ ಕೆಲಸ ಮಾಡ್ತಾ ಇರೋದ್ರಿಂದ ಈ ಕೆ ಎಂ ಎಫ್ ನ ಚುಕ್ಕಾಣಿಯನ್ನ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳು ನಾವು ಹಿಡಿಯೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಅದಕ್ಕೋಸ್ಕರ ಇವತ್ತೇನು ಚುನಾವಣೆ ನಡೆದಿದೆ, ಇದಕ್ಕೆ ಓಟ್ ಹಾಕಿದಂಥ ಎಲ್ಲ ಮತದಾರ ಬಂಧುಗಳು ಮತ್ತೆ ಇದಕ್ಕೆ ಕಷ್ಟಪಟ್ಟಂತ ಎಲ್ಲ ನಮ್ಮ ಮುಖಂಡರುಗಳಿಗೂ ನಾನು ನಿಮ್ಮೆಲ್ಲರ ಮುಖಾಂತರ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಇಷ್ಟು ದೊಡ್ಡ ಮಟ್ಟದ ವೈಫೈ ವೈಫೈ ಎಲೆಕ್ಷನ್ ಅಲ್ಲ, wifi
Hi fi election, hi fi hi fi election,
ವೈಫೈಯಾ
wifi
hi fi election.
ಐದು ಲಕ್ಷ, ಹತ್ತು ಲಕ್ಷ.
ಐದರಿಂದ ಹತ್ತು ಲಕ್ಷ ಅಂತ.
ಇವತ್ತು ಕೆಲವ್ರು ತಿಳ್ಕೊಂಡಿರ್ಬೋದು, ನಾವ್ ಯಾರ್ಯಾರನ್ನ ಬಸ್ಗಳಲ್ಲಿ ತುಂಬ್ಕೊಂಡು ಹೋದ್ರು ಹೈದ್ರಾಬಾದ್ ಅವರೆಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ, ಬೇರೆ ಕಡೆ ಎಲ್ಲೆಲ್ಲ ಗೋವಾ ಕರ್ಕೊಂಡು ಹೋಗಿರ್ರಿ ಎಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ ತಿಳ್ಕೊಂಡ್ರೆ ಅವರಷ್ಟು ದಡ್ರ ಯಾರು ಇಲ್ಲ. ಅವ್ರ ಜೊತೆಲಿ ಕರ್ಕೊಂಡು ಹೋದವ್ರು ಸತ್ಯ ಮತ್ತೆ ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು. ಒಳ್ಳೆಯವ್ರಿಗೆ ಓಟ್ ಹಾಕ್ಬೇಕಂತೇಳಿ ಜನನೂ ಡಿಸೈಡ್ ಮಾಡ್ತಾರೆ. ಹಂಗಿರೋದ್ರಿಂದ ಒಳ್ಳೇದಾಗುತ್ತೆ ಅಂತೇಳಿ ನಮ್ಮೆಲ್ಲರ ಭಾವನೆ. ಆ ಭಗವಂತ ಒಳ್ಳೇದ್ ಮಾಡ್ತಾನೆ ಅಂತೇಳಿ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ. ಸಾಕಲ್ಲ?